ನಾಗಮೋಹನ್ ದಾಸ್ ವರದಿಯಿಂದ ರಾಜ್ಯ ಸರ್ಕಾರಕ್ಕೆ ಟೆನ್ಷನ್. ಯಾವುದೇ ಸಾಕ್ಷ್ಯವಿಲ್ಲ ಅಂತ ವರದಿ ನೀಡಿದ್ದೇ ತನಿಖಾ ಆಯೋಗ. ಇದು ಮುಖಭಂಗ ಅನುಭವಿಸೋ ಬದಲು ಮತ್ತೊಂದು ತನಿಖೆ ಮಾಡುತ್ತಾ ಸರ್ಕಾರ ಅನ್ನೋದು ಪ್ರಶ್ನೆ. ನಾಗಮೋಹನ್ ದಾಸ್ ತನಿಖಾ ಆಯೋಗ ಹೇಳ್ತಾ ಇದೆ, ಸತ್ಯಾಂಶವೇ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಆದ್ರೆ 100ಕ್ಕೆ 100 ಸತ್ಯಾಂಶ ಇದೆ ಅಂತ ಹೇಳೋದಕ್ಕಾಗೋದಿಲ್ಲ. ಗುತ್ತಿಗೆದಾರರ ಸಂಘ ಮಾಡಿರುವ ಆರೋಪಕ್ಕೆ ಸೂಕ್ತ ದಾಖಲೆಗಳನ್ನ ಒದಗಿಸಿಲ್ಲ, 40% ಆರೋಪಕ್ಕೆ ದಾಖಲೆಗಳನ್ನ ಒದಗಿಸಿಲ್ಲ ಅಂತ ತನಿಖಾ ವರದಿಯಲ್ಲಿ ತಿಳಿಸ್ತಾ ಇದೆ. ಈಗ ಈ ಮುಖಭಂಗದಿಂದ ತಪ್ಪಿಸಿಕೊಳ್ಳೋದಕ್ಕೆ ಸರ್ಕಾರ ಮತ್ತೊಂದು ತನಿಖೆಗೆ ಮುಂದಾಗತ್ತಾ? ಮತ್ತೊಂದು ವಿಸ್ತೃತ ತನಿಖೆಗೆ ರಾಜ್ಯ ಸರ್ಕಾರ ನಿಲ್ಲುತ್ತಾ? ಟೆಂಡರ್ ಪ್ರಕ್ರಿಯೆ ಕಾನೂನು ಉಲ್ಲಂಘನೆ, ಸ್ವಜನ ಪಕ್ಷಪಾತ, 40% ಆರೋಪದಲ್ಲಿ ಸ್ವಲ್ಪ ಸತ್ಯಾಂಶ ಅಲ್ಲಗಳೆಯುವಂತಿಲ್ಲ ಅಂತ ವರದಿಯಲ್ಲಿ ತಿಳಿಸಿದೆ. ಅದೇ ವರದಿಯ ಸಾಲುಗಳನ್ನ ಇಟ್ಕೊಂಡು ಆ ವರದಿಯ ಈ ಅಂಶಗಳ ಆಧಾರದಲ್ಲಿ ವಿಸ್ತೃತ ತನಿಖೆಗೆ ಆದೇಶ ಕೊಡುತ್ತ ಸರ್ಕಾರ. ಸತ್ಯಾಂಶಗಳನ್ನ ಅಲ್ಲಗಳೆಯುವಂತಿಲ್ಲ ಅಂತ ವರದಿಯಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಸರ್ಕಾರ ಮತ್ತೊಂದು ತನಿಖೆಗೆ ಆದೇಶ ಕೊಡುತ್ತಾ? ನಾಗಮೋಹನ್ ದಾಸ್ ವರದಿ ಬಗ್ಗೆ ಕ್ಯಾಬಿನೆಟ್ ಇನ್ನಷ್ಟೇ ನಿರ್ಧರಿಸಬೇಕು. What next, ಮುಂದೇನ್ ಮಾಡಬೇಕು? ಮತ್ತೊಂದು ವಿಸ್ತೃತ ತನಿಖೆಗೆ ನಾವು ಆದೇಶ ಕೊಡಬೇಕಾಗತ್ತಾ? ಟೆಂಡರ್ ಪ್ರಕ್ರಿಯೆಯಲ್ಲಿ ಕಾನೂನು ಉಲ್ಲಂಘನೆ, ಸ್ವಜನ ಪಕ್ಷಪಾತ, 40% ಆರೋಪದಲ್ಲಿ ಸ್ವಲ್ಪ ಸತ್ಯಾಂಶ ಅಲ್ಲಗಳೆಯುವಂತಿಲ್ಲ ಅಂತ ವರದಿಯಲ್ಲಿ ಹೇಳಿದ್ದಾರೆ. ಇದೇ ಆಧಾರದ ಮೇಲೆ ಮತ್ತೊಂದು ತನಿಖೆಗೆ ಸರ್ಕಾರ ನಿರ್ಧರಿಸುತ್ತಾ? ನೀವೀಗ ನೋಡ್ತಾ ಇರೋ ಫೋಟೋ ಮಾರ್ಚ್ 12ನೇ ತಾರೀಕು ಆಯೋಗದಿಂದ ವರದಿ ತಯಾರಿಸಲಾಯಿತು. ಆ ವರದಿಯನ್ನ ಸಿದ್ದರಾಮಯ್ಯ ಅವರಿಗೆ ಹಸ್ತಾಂತರಿಸ್ತಾ ಇರುವ ಫೋಟೋನ ನೀವು ನೋಡ್ತಾ ಇದ್ದೀರಾ. ಆ ವರದಿಯ ಸಾಲುಗಳನ್ನ ಮತ್ತೊಂದು ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ದಾಖಲೆಗಳು ಗುತ್ತಿಗೆದಾರರ ಸಂಘ ಮಾಡಿರುವ 40% ಆರೋಪಕ್ಕೆ ಯಾವುದೇ ರೀತಿಯಲ್ಲಿ ಸಹಾಯವಾಗೋದಿಲ್ಲ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆರ್ ಅಶೋಕ್ ಅವರೇ, ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಬಳಸ್ಕೊಂಡಿದ್ದು 40% ಆರೋಪನ. ಅದಾದ ಮೇಲೂ ಸರ್ಕಾರ ಬಂದ ಮೇಲೆ ನಾವು ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ, ತನಿಖೆ ನಡೆಸ್ತೀವಿ ಅಂತ ಆಗೊಂದ್ಸಲ ಈಗೊಂದ್ಸಲ ಹೇಳ್ತಾನೆ ಇತ್ತು. ಆದ್ರೆ ಈಗ ನಾಗಮೋಹನ್ ದಾಸ್ ಅವರ ಆಯೋಗ ಕೊಟ್ಟಿರೋ ವರದಿಯಲ್ಲಿ ಈ ದಾಖಲೆಗಳು ಗುತ್ತಿಗೆದಾರರ ಸಂಘ ಮಾಡಿರುವ ಆರೋಪಕ್ಕೆ ಪೂರಕವಾಗಿಲ್ಲ, ಅಂದ್ರೆ ಸಹಾಯ ಮಾಡೋ ರೀತಿ ಇಲ್ಲ ಅಂತ ಸ್ಪಷ್ಟವಾಗಿ ಈ ವರದಿಯಲ್ಲಿ ಹೇಳಿದ್ದಾರೆ.
ಹಲೋ, ಈಗಾಗಲೇ ಲೋಕಾಯುಕ್ತಲ್ಲೂ ಕಂಪ್ಲೇಂಟ್ ಆಯ್ತು.
ಹ್ಮ್ ಹ್ಮ್
ಅವರು ಎನ್ಕ್ವೈರಿ ಮಾಡಿ ಇದರಲ್ಲಿ ಏನು ಉರುಳಿಲ್ಲ ಅಂತ ಕೊಟ್ಟಿದ್ದಾರೆ.
ಹ್ಮ್
ಈಗ ನಾಗಮೋಹನ್ ದಾಸ್ ಕಾಂಗ್ರೆಸ್ ಪರವಾಗಿಂತ ಇರುವಂತವ್ರು, ಅವರೇ ಈಗ ವರದಿಯಲ್ಲಿ ಏನು ಸಾಕ್ಷ್ಯಾಧಾರ ಏನು ಇಲ್ಲ ಕಾಂಟ್ರಾಕ್ಟರ್ ಆಪಾದನೆಗಳಲ್ಲಿ ಅಂತ ಹೇಳಿರೋದ್ರಿಂದ ಕಾಂಗ್ರೆಸ್ ಅವ್ರಿಗೆ ಇವತ್ತು ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು.
ಹ್ಮ್
ಯಾಕಂದ್ರೆ ಇದ್ರ ಮೇಲೇನೆ ಅವರು ಏನೋ ಬಿಜೆಪಿ ಅವರು 40% ಲೂಟಿ ಮಾಡಿದ್ದಾರೆ ಅಂತ ಹೇಳಿ ಜನಗಳಿಗೆ ಒಂದ್ ರೀತಿ ಮಂಕುಬೂದಿ ಎರಚುವಂತ ಕೆಲಸವನ್ನ ಮಾಡಿದ್ರು.
ಹ್ಮ್
ಇವತ್ತು ನಿಜ ಸ್ಥಿತಿ ಗೊತ್ತಾದ್ಮೇಲೆ ಕಾಂಗ್ರೆಸ್ ಅವ್ರು ಯಾವ ಮುಖ ಇಟ್ಕೊಂಡು ಜನಗಳ ಮುಂದೆ ಹೋಗ್ತಾರೆ?
ಹ್ಮ್
ಆಪಾದನೆ ಮಾಡಿದ್ಮೇಲೆ ಅದನ್ನ ಪ್ರೂವ್ ಮಾಡ್ಬೇಕಾಗಿದ್ದು ಅವ್ರ ಕರ್ತವ್ಯ, ಕಾಂಗ್ರೆಸ್ಸಿನ ಕರ್ತವ್ಯ.
ಹ್ಮ್ ಹ್ಮ್
ಈಗ ಅವರು ಆ ಕರ್ತವ್ಯವನ್ನ ಬಿಟ್ಟು ಈಗ ಈ ವರದಿಗಳೆಲ್ಲ ಬಂದ ಮೇಲೆ ಯಾವ ಮುಖ ಇಟ್ಕೊಂಡು ಅವರು ಬಿಜೆಪಿ ಮೇಲೆ ದಾಳಿ ಮಾಡ್ತಾರೆ, ಆಪಾದನೆ ಮಾಡ್ತಾರೆ? ನಿಜಕ್ಕೂ ಕಾಂಗ್ರೆಸ್ಗೆ ಇವತ್ತು ಛೀಮಾರಿ, ಈ ವರದಿಯಿಂದ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆಯಾಗಿದೆ, ಛೀಮಾರಿಯಾಗಿದೆ. ಜನ ನಂಬಲ್ಲ. ಈಗಾಗಲೇ ಗ್ಯಾರಂಟಿಗಳಲ್ಲೇ ಜನ ನಂಬ್ತಾ ಇಲ್ಲ ಅವ್ರನ್ನ, ಜನ ಉಗಿತಾ ಇದ್ದಾರೆ. ಇನ್ನ ಈ ಒಂದು ವರದಿ ಬಂದ ಮೇಲೆ ಅಂತೂ ಜನ ಇವ್ರು ಹೇಳೋದೆಲ್ಲ ಕಾಂಗ್ರೆಸ್ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಕಾಂಗ್ರೆಸ್, ಆ ರೀತಿಯಾದಂತ ವಾತಾವರಣ ಆಗಿದೆ ಅಂತ ಅನ್ಸುತ್ತೆ ಮೇಡಮ್.
ಹ್ಮ್ ಕಳೆದ ಬಾರಿ ಎಲೆಕ್ಷನ್ ನಲ್ಲಿ ಅತಿ ಹೆಚ್ಚು ಡ್ಯಾಮೇಜ್ ಮಾಡಿದ್ದಿದೆ ವಿಷಯ ಸರ್, 40% 40% ಪೇ CM ಅಂತ.
ಹೌದೌದು, ಪೂರ್ತಿ ಪೂರ್ತಿ ಪೇ CM 40% ಇದನ್ನೇ ಇಟ್ಕೊಂಡು ಆಪಾದನೆ ಮಾಡಿದ್ರು.
ಹ್ಮ್
ಅದು ಸಿದ್ದರಾಮಯ್ಯನವರು, DK Shivakumar. ಇವತ್ತು ಅವ್ರ ಬಾಯಿಗೆ, ಅವ್ರ ನಾಲಿಗೆಗೆ ಎಲುಬಿಲ್ಲ ಅನ್ನೋದು ಅರ್ಥ ಆಗ್ತೈತಲ್ಲ, ಅವ್ರ ನಾಲ್ಗೆಗೆ ಬೆಲೆ ಇಲ್ಲ ಅಂತ ಅರ್ಥ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೇಳೋದೆಲ್ಲ ಸುಳ್ಳು ಅಂತ, ಇನ್ಮೇಲೆ ಅವ್ರು ಏನೇ ಹೇಳಿದ್ರು ಸುಳ್ಳು ಅನ್ನೋದು ಅರ್ಥ ಆಯ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.